ನಮಸ್ಕಾರ ಸ್ನೇಹಿತರೆ, viral kannada facts ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಹವು ನಿಜವಾಗಿಯೂ ಒಂದು ಅದ್ಭುತ, ಪ್ರಕೃತಿಯ ಅತ್ಯಾಧುನಿಕ ಇಂಜಿನಿಯರಿಂಗ್ ಮಾಸ್ಟರ್ ಪೀಸ್. ನಮ್ಮ ದೇಹವು ಒಂದು ಸೂಪರ್ ಕಂಪ್ಯೂಟರ್ನಂತೆ. ನಮ್ಮ ದೇಹದ ಪ್ರತಿಯೊಂದು ಅಂಶವು ವೈಶಿಷ್ಟ್ಯಗಳಿಂದ ಕೂಡಿದ್ದು, ಪ್ರತಿ ಅಂಶವು ನಿಮಗೆ ಹೊಸ ತಿಳುವಳಿಕೆಯನ್ನು ನೀಡಲಿದೆ. ಎಲ್ಲ ಸ್ವಾರಸ್ಯಕರ ವಿಷಯಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಫ್ಯಾಕ್ಟ್ ನಂಬರ್ ಹದಿನೈದು. ಸ್ನೇಹಿತರೆ, ನಮ್ಮ ದೇಹದ ಬೆಳವಣಿಗೆ ಮತ್ತು ನಿತ್ಯದ ಚಟುವಟಿಕೆಗಳಿಗೆ ಬೇಕಾದ ಅಗತ್ಯ ಶಕ್ತಿ ಆಹಾರ ಸೇವನೆಯಿಂದ ದೊರೆಯುತ್ತದೆ. ನಮ್ಮ ದೇಹದ ವಿವಿಧ ಅಂಗಗಳು ಕಾರ್ಯನಿರ್ವಹಿಸಲು, ಸಮತೋಲನವನ್ನು ಕಾಯ್ದುಕೊಳ್ಳಲು ಆಹಾರ ಸೇವನೆ ಅತ್ಯಗತ್ಯ. ಆದರೆ ನಿಮಗೆ ಆಶ್ಚರ್ಯವಾಗಬಹುದು, ಕೆಲವು ಸಂಶೋಧನೆಗಳ ಪ್ರಕಾರ ಒಬ್ಬ ಸಾಮಾನ್ಯ ಆರೋಗ್ಯವಂತ ವ್ಯಕ್ತಿಯು ತನ್ನ ಸರಾಸರಿ ಎಂಬತ್ತು ವರ್ಷಗಳ ಸಂಪೂರ್ಣ ಜೀವನಾವಧಿಯಲ್ಲಿ ಸುಮಾರು ನಲವತ್ತು ಟನ್ನಷ್ಟು ಆಹಾರವನ್ನು ಸೇವಿಸುತ್ತಾನೆ. ಇದು ಆರು ಬಲಿಷ್ಠ ಆನೆಗಳ ತೂಕಕ್ಕೆ ಸಮವಾಗಿರುತ್ತದೆ. ಫ್ಯಾಕ್ಟ್ ನಂಬರ್ ಹದಿನಾಲ್ಕು. ಸ್ನೇಹಿತರೆ, ನಮ್ಮ ಮೆದುಳು ದೇಹದ ಶೇಕಡ ಎರಡರಷ್ಟಿರುತ್ತದೆ. ಆದರೆ ಇದು ನಮ್ಮ ದೇಹದ ಶೇಕಡ ಮೂವತ್ತರಷ್ಟು ಆಮ್ಲಜನಕವನ್ನು ಉಪಯೋಗಿಸುತ್ತದೆ. ಏಕೆಂದರೆ ಮೆದುಳು ದೇಹದ ನಿಯಂತ್ರಣ ಕೇಂದ್ರವಾಗಿದ್ದು ತನ್ನ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಲು ಹೆಚ್ಚಿನ ಶಕ್ತಿಯ ಅಗತ್ಯವಿರುತ್ತದೆ. ಇದರಿಂದ ಮೆದುಳಿಗೆ ಆಮ್ಲಜನಕದ ಹೆಚ್ಚಿನ ಬಳಕೆ ಮತ್ತು ಉಪಯೋಗ ಅತಿ ಅವಶ್ಯಕವಾಗಿರುತ್ತದೆ. ಫ್ಯಾಕ್ಟ್ ನಂಬರ್ ಹದಿಮೂರು. ಬೆರಳುಗಳಲ್ಲಿ ಬೇರೆ ಬೆರಳುಗಳಿಗಿಂತ ಮಧ್ಯಮ ಬೆರಳಿನ ಉಗುರುಗಳು ವೇಗವಾಗಿ ಬೆಳೆಯುತ್ತವೆ ಹಾಗೂ ಪಾದದ ಉಗುರುಗಳಿಗಿಂತ ಕೈ ಬೆರಳಿನ ಉಗುರುಗಳು ನಾಲ್ಕು ಪಟ್ಟು ವೇಗವಾಗಿ ಬೆಳೆಯುತ್ತದೆ. ಅದೇ ರೀತಿ ಮನುಷ್ಯನ ದೇಹದ ಬೇರೆ ಎಲ್ಲಾ ಭಾಗಗಳಿಗಿಂತ ವೇಗವಾಗಿ ಪುರುಷರ ಗಡ್ಡದ ಭಾಗದಲ್ಲಿ ಕೂದಲುಗಳು ಬೆಳೆಯುತ್ತವೆ. ಫ್ಯಾಕ್ಟ್ ನಂಬರ್ ಹನ್ನೆರಡು. ಬಹಳ ಮಂದಿ ಕಿವಿಯಲ್ಲಿರುವ ಲೋಳೆ ಅಥವಾ ವ್ಯಾಕ್ಸ್ ಅನ್ನು ಕೊಳಕು ಎಂದು ತಪ್ಪು ಭಾವಿಸುತ್ತಾರೆ. ಆದರೆ ಇದು ಕಿವಿಯ ಆರೋಗ್ಯಕ್ಕಾಗಿ ಅತ್ಯಂತ ಉಪಯುಕ್ತವಾಗಿದೆ. ಕಿವಿಯಲ್ಲಿ ಉತ್ಪನ್ನವಾಗುವ ಈ ರಾಸಾಯನಿಕ ಪದಾರ್ಥವು ಸೋಂಕುಗಳಿಂದ ರಕ್ಷಣೆ ನೀಡುತ್ತದೆ ಮತ್ತು ದೈನಂದಿನ ಧೂಳು, ಕಲ್ಮಶಗಳಿಂದ ಕಿವಿಯನ್ನು ಸ್ವಚ್ಛವಾಗಿಡುತ್ತದೆ. ಇದು ನಮ್ಮ ದೇಹದ ನೈಸರ್ಗಿಕ ರಕ್ಷಣಾ ವ್ಯವಸ್ಥೆಯ ಒಂದು ಭಾಗವಾಗಿದೆ. ಫ್ಯಾಕ್ಟ್ ನಂಬರ್ ಹನ್ನೊಂದು. ಅತಿಯಾದ ಆಹಾರ ಸೇವನೆಯಿಂದ ದೇಹದಲ್ಲಿ ತೂಕ ಮಾತ್ರ ಹೆಚ್ಚುವುದಿಲ್ಲ, ಕೆಲವೊಮ್ಮೆ ಕಿವಿಯ ಶ್ರವಣ ಸಾಮರ್ಥ್ಯವು ಕುಂದಬಹುದು. ಹೆಚ್ಚಿನ ಆಹಾರದ ಪರಿಣಾಮವಾಗಿ ದೇಹದ ವಿವಿಧ ಅಂಗಾಂಗಗಳಲ್ಲಿ ರಾಸಾಯನಿಕ ಸಮತೋಲನವು ಬದಲಾಗುತ್ತವೆ. ಫ್ಯಾಕ್ಟ್ ನಂಬರ್ ಹತ್ತು. ನಮ್ಮ ಬಾಯಿಯಲ್ಲಿ ಪ್ರತಿದಿನವೂ ಒಂದು ಲೀಟರ್ನಷ್ಟು ಲಾಲಾರಸವು ಉತ್ಪಾದನೆಯಾಗುತ್ತದೆ. ಲಾಲಾರಸವು ಆಹಾರದ ರುಚಿಯನ್ನು ತಿಳಿದುಕೊಳ್ಳಲು, ಜೀರ್ಣಕ್ರಿಯೆಯನ್ನು ಉತ್ತೇಜಿಸಲು ಮತ್ತು ದೇಹದ ರಾಸಾಯನಿಕ ಸಮತೋಲನವನ್ನು ಕಾಪಾಡಲು ಮಹತ್ವಪೂರ್ಣವಾದ ಪಾತ್ರವನ್ನು ವಹಿಸುತ್ತದೆ. ಫ್ಯಾಕ್ಟ್ ನಂಬರ್ ಒಂಬತ್ತು. ನಮ್ಮ ದೇಹದ ಪ್ರತಿಯೊಂದು ಇಂಚಿನಲ್ಲಿಯೂ ಲಕ್ಷಾಂತರ ಸೂಕ್ಷ್ಮಾಣುಗಳು ಇರುತ್ತವೆ. ಪ್ರತಿ ಮಾನವನ ದೇಹದ ಪ್ರತಿ ಜೀವಕೋಶದಲ್ಲಿ ಸುಮಾರು ಹತ್ತು ಮೈಕ್ರೋಬ್ಸ್ಗಳಿರುತ್ತವೆ. ಈ ಮೈಕ್ರೋಬ್ಸ್ ನಮ್ಮ ರೋಗನಿರೋಧಕ ಶಕ್ತಿಯ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಹಾನಿಕಾರಕ ರಾಸಾಯನಿಕಗಳನ್ನು ಡಿಟಾಕ್ಸ್ ಮಾಡುವಲ್ಲಿ ಮತ್ತು ಜೀರ್ಣಕ್ರಿಯೆಯನ್ನು ಉತ್ತಮಪಡಿಸುವಲ್ಲಿ ಹಾಗೂ ವಿಟಮಿನ್ ಕೆ ಅನ್ನು ಉತ್ಪಾದಿಸುವಲ್ಲಿ ಮತ್ತು ದೇಹದ ಸಾಮಾನ್ಯ ಕಾರ್ಯಗಳನ್ನು ಸಮತೋಲನಗೊಳಿಸುತ್ತವೆ.
ಈ ಸೂಕ್ಷ್ಮ ಜೀವಿಗಳ ಗುಂಪು ದೈನಂದಿನ ಆರೋಗ್ಯ ಹಾಗೂ ಸಂಪೂರ್ಣತೆಗಾಗಿ ಬಹುಮೌಲ್ಯವಾಗಿರುತ್ತದೆ. ಸಹಜವಾಗಿ ಬ್ರೆಡ್, ಚೀಸ್ ಮತ್ತು ವೈನ್ನಂತಹ ನಾವು ಆನಂದಿಸುವ ಅನೇಕ ಆಹಾರಗಳನ್ನು ತಯಾರಿಸಲು ಈ ಸೂಕ್ಷ್ಮಜೀವಿಗಳು ಅತ್ಯವಶ್ಯಕ. ಫ್ಯಾಕ್ಟ್ ನಂಬರ್ ಎಂಟು, ನಮ್ಮ ಹೊರಗಿನ ತ್ವಚೆ ಸರಾಸರಿ ಇಪ್ಪತ್ತೇಳು ದಿನಗಳಲ್ಲಿ ಸಂಪೂರ್ಣವಾಗಿ ನವೀಕರಣಗೊಳ್ಳುತ್ತದೆ. ಪ್ರತಿದಿನ ಹಳೆಯ ಕೋಶಗಳು ಮರಣಿಸಿ ಹೊಸ ಕೋಶಗಳು ಹುಟ್ಟುತ್ತವೆ. ಈ ನವೀಕರಣದ ಗುಣ ನಮ್ಮ ದೇಹವನ್ನು ತಾಜಾ, ಆರೋಗ್ಯಕರ ಹಾಗೂ ರೋಗ ನಿರೋಧಕವಾಗಿಡುವ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಇದು ನಮ್ಮ ದೈನಂದಿನ ಜೀವನದಲ್ಲಿ ನಿರಂತರವಾಗಿ ನಡೆಯುತ್ತಿರುತ್ತದೆ. ಫ್ಯಾಕ್ಟ್ ನಂಬರ್ ಏಳು, ಮಕ್ಕಳು ಜನನದ ಸಂದರ್ಭದಲ್ಲಿ ಕೇವಲ ಕಪ್ಪು ಮತ್ತು ಬಿಳಿ ಬಣ್ಣವನ್ನು ಮಾತ್ರ ಗ್ರಹಿಸಬಲ್ಲರು. ಇತರ ಬಣ್ಣಗಳ ಅನುಭವವನ್ನು ಬೆಳವಣಿಗೆಯ ನಂತರ ಕಾಣುತ್ತಾರೆ. ಈ ವೈಶಿಷ್ಟ್ಯವು ದೇಹದ ಬೆಳವಣಿಗೆ, ಮೆದುಳಿನ ಸಂವೇದನಾತ್ಮಕ ಅಥವಾ ಸೆನ್ಸಿಟಿವ್ ಪ್ರಕ್ರಿಯೆ ಹಾಗೂ ದೃಷ್ಟಿಕೋನದ ವೈಶಿಷ್ಟ್ಯತೆಗಳ ಕುರಿತು ನಮ್ಮಲ್ಲಿ ಹೊಸ ವಿಚಾರಗಳನ್ನು ಉಂಟುಮಾಡುತ್ತದೆ. ಫ್ಯಾಕ್ಟ್ ನಂಬರ್ ಆರು, ಒಬ್ಬ ಸಾಮಾನ್ಯ ವ್ಯಕ್ತಿಯು ಎಂಬತ್ತು ವರ್ಷ ವಯಸ್ಸು ಮುಟ್ಟಿದಾಗ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಲೀಟರ್ ನೀರನ್ನು ಕುಡಿದಿರುತ್ತಾನೆ. ಅದರ ಪ್ರಮಾಣ ಒಂದು ದೊಡ್ಡ ಸ್ವಿಮ್ಮಿಂಗ್ ಪೂಲ್ನಷ್ಟು ಎಂದರೆ ಆಶ್ಚರ್ಯವಾಗಬಹುದು, ಆದರೆ ಇದು ನಿಜ. ನೀರು ಇದು ದೈನಂದಿನ ಜೀರ್ಣಕ್ರಿಯೆ, ಉಸಿರಾಟ ಮತ್ತು ದೇಹದ ಅನೇಕ ಕ್ರಿಯೆಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಮ್ಮ ದೇಹಕ್ಕೆ ನೀರು ಬಹಳ ಅತ್ಯಗತ್ಯ ಧಾತು. ಒಂದು ಸಾಮಾನ್ಯ ವ್ಯಕ್ತಿ ಆಹಾರವಿಲ್ಲದೆ ಇಪ್ಪತ್ತು ದಿನ ಬದುಕಬಹುದಾದರೂ ನೀರಿಲ್ಲದೆ ಮೂರು ದಿವಸಗಳಿಗಿಂತ ಹೆಚ್ಚು ಬದುಕಿರಲಾರ. ಏಕೆಂದರೆ ಮಾನವನ ದೇಹವು ಶೇಕಡ ಅರವತ್ತರಿಂದ ಎಪ್ಪತ್ತೈದರಷ್ಟು ನೀರಿನಿಂದ ಕೂಡಿದ್ದು, ಮೆದುಳಿನ ಶೇಕಡ ಎಪ್ಪತ್ತೈದರಷ್ಟು, ರಕ್ತದಲ್ಲಿ ಶೇಕಡ ತೊಂಬತ್ತರಷ್ಟು, ಮೂಳೆಗಳಲ್ಲಿ ಶೇಕಡ ಮೂವತ್ತೊಂದರಷ್ಟು ಮತ್ತು ಸ್ನಾಯುಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ನೀರು ಆವರಿಸಿರುತ್ತದೆ. ನೀರು ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ಬೆವರುವಿಕೆ ಮತ್ತು ಉಸಿರಾಟದ ಮೂಲಕ ನೀರು ನಿಮ್ಮ ತಾಪಮಾನವನ್ನು ಸ್ಥಿರವಾಗಿರಿಸುತ್ತದೆ. ದೇಹವು ಯಾವುದೇ ವ್ಯಾಯಾಮವಿಲ್ಲದೆ ಬೆವರು, ಉಸಿರಾಟ, ಮೂತ್ರ ಮತ್ತು ಕರುಳಿನ ಚಲನೆಗಳ ಮೂಲಕ ನಿರಂತರವಾಗಿ ಖಾಲಿಯಾಗಿರುತ್ತದೆ. ಹಾಗಾಗಿ ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಕುಡಿಯುವುದು ತುಂಬಾ ಅತ್ಯಗತ್ಯವಾಗಿರುತ್ತದೆ. ಫ್ಯಾಕ್ಟ್ ನಂಬರ್ ಐದು, ಮಕ್ಕಳ ಜನನದ ವೇಳೆ ಅವರ ಕಣ್ಣುಗಳು ಪೂರ್ಣ ಗಾತ್ರದಲ್ಲಿಯೇ ಇರುತ್ತವೆ ಹಾಗೂ ಕಣ್ಣುಗಳು ಮನುಷ್ಯನ ಜೀವನದಲ್ಲಿ ಹುಟ್ಟಿನಿಂದ ಕೊನೆಯವರೆಗೂ ಬೆಳೆಯದೆ ಒಂದೇ ಗಾತ್ರದಲ್ಲಿರುವ ಅಂಗವಾಗಿದೆ. ಮತ್ತು ಮಾನವನ ಕಣ್ಣು ಸುಮಾರು ಐನೂರು ಎಪ್ಪತ್ತು ಮೆಗಾಪಿಕ್ಸೆಲ್ ಸಾಮರ್ಥ್ಯವನ್ನು ಹೊಂದಿದ್ದು ಒಂದು ಕೋಟಿ ಬಣ್ಣಗಳನ್ನು ಗುರುತಿಸಬಲ್ಲವು ಹಾಗೂ ನಿಮ್ಮ ಕಣ್ಣುಗಳು ವ್ಯಾಪಕ ಶ್ರೇಣಿಯ ಬಣ್ಣಗಳು ಮತ್ತು ಛಾಯೆಗಳನ್ನು ಕಂಡುಹಿಡಿಯಬಲ್ಲವು. ನಿಮ್ಮ ಕಣ್ಣುಗಳು ಪ್ರತಿ ನಿಮಿಷಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಬಾರಿ ಮಿಟುಕಿಸುತ್ತವೆ. ಇದರಿಂದ ಅವು ಸ್ವಚ್ಛ ಮತ್ತು ತೇವವಾಗಿರಲು ಸಹಾಯಕವಾಗುತ್ತದೆ. ಇದು ಕಣ್ಣುಗಳ ಸಾಮರ್ಥ್ಯ ಹೆಚ್ಚಿಸುವುದರ ಮೇಲೆ ತುಂಬಾ ಪ್ರಭಾವ ಬೀರುತ್ತದೆ.
ಫ್ಯಾಕ್ಟ್ ನಂಬರ್ ನಾಲ್ಕು, ನಾವು ಪ್ರತಿದಿನ ಸರಾಸರಿ ಇಪ್ಪತ್ಮೂರು ಸಾವಿರದಿಂದ ನಲವತ್ತು ಸಾವಿರದ ಬಾರಿ ಉಸಿರಾಡುತ್ತೇವೆ. ಈ ಉಸಿರಾಟದ ಚಟುವಟಿಕೆ ನಮ್ಮ ದೇಹದ ಆಂತರಿಕ ಶಕ್ತಿಯ ಪ್ರತೀಕವಾಗಿದ್ದು ಸಂಪೂರ್ಣ ಜೀವನದಲ್ಲಿ ಲಕ್ಷಾಂತರ ಉಸಿರಾಟದ ಚಕ್ರಗಳನ್ನು ರೂಪಿಸುತ್ತದೆ. ಈ ಅಂಶವು ನಮ್ಮ ದೇಹದ ಅನಿವಾರ್ಯ ಉತ್ಕೃಷ್ಟತೆಯನ್ನು ಹಾಗೂ ಜೀವನ ಶಕ್ತಿಯ ನಿರಂತರ ಚಟುವಟಿಕೆಯನ್ನು ತೋರಿಸುತ್ತದೆ. ಫ್ಯಾಕ್ಟ್ ನಂಬರ್ ಮೂರು, ಮಾನವನ ತಲೆ ಕೂದಲು ನೀವು ಯೋಚಿಸುವುದಕ್ಕಿಂತ ಬಲಶಾಲಿಯಾಗಿದೆ. ಕೂದಲು ತೊಂಬತ್ತೈದು ಪರ್ಸೆಂಟ್ನಷ್ಟು ಕೆರಾಟಿನ್ನಿಂದ ಮಾಡಲ್ಪಟ್ಟಿದ್ದು, ಒಂದು ಕೂದಲಿನ ಎಳೆಯು ನೂರು ಗ್ರಾಂ ತೂಕವನ್ನು ಸಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಒಟ್ಟಾರೆಯಾಗಿ ತಲೆಯಲ್ಲಿರುವ ಸಂಪೂರ್ಣ ಕೂದಲಿನಿಂದ ಒಂದು ಹಗ್ಗವನ್ನು ತಯಾರಿಸಿದರೆ ಇದರಿಂದ ಎರಡು ಆನೆಗಳ ತೂಕವನ್ನು ಎತ್ತಬಹುದು. ಇನ್ನು ಮೂಳೆ ಮಜ್ಜೆಯ ನಂತರ ಕೂದಲು ದೇಹದಲ್ಲಿ ಎರಡನೇ ವೇಗವಾಗಿ ಬೆಳೆಯುವ ಅಂಶವಾಗಿದೆ. ಪ್ರತಿಯೊಂದು ಕೂದಲಿನ ಎಳೆಯು ನಿಮ್ಮ ತಲೆಯ ಮೇಲೆ ಎರಡು ವರ್ಷಗಳಿಂದ ಏಳು ವರ್ಷಗಳವರೆಗಿನ ಆಯುಷ್ಯವನ್ನು ಹೊಂದಿದ್ದು, ಅದು ಸರಾಸರಿಯಾಗಿ ತಿಂಗಳಿಗೆ ಸುಮಾರು ಅರ್ಧ ಇಂಚಿನಷ್ಟು ಬೆಳೆಯುತ್ತದೆ. ಆಶ್ಚರ್ಯಕರ ಇನ್ನೊಂದು ಸಂಗತಿ ಎಂದರೆ ಇವುಗಳು ಕೂಡ ಸ್ಮರಣಶಕ್ತಿ ಅಂದರೆ ಮೆಮೊರಿ ಪವರ್ ಅನ್ನು ಹೊಂದಿದ್ದು ನಿಮ್ಮ ಆಹಾರ, ಔಷಧಿಗಳು ಮತ್ತು ವಿಷಗಳ ಬಗ್ಗೆ ಮಾಹಿತಿಯನ್ನು ಉಳಿಸಿಕೊಳ್ಳಬಹುದು. ಅದಕ್ಕಾಗಿಯೇ ಕೂದಲಿನ ಮಾದರಿಗಳನ್ನು ಕೆಲವೊಮ್ಮೆ ವಿಧಿವಿಜ್ಞಾನ ತನಿಖೆಗಳಲ್ಲಿ ಬಳಸಲಾಗುತ್ತದೆ. ಫ್ಯಾಕ್ಟ್ ನಂಬರ್ ಎರಡು, ಮಾನವನ ಹೃದಯವು ದಿನಕ್ಕೆ ಸುಮಾರು ಒಂದು ಲಕ್ಷ ಬಾರಿ ಬಡಿಯುತ್ತದೆ. ಅಂದರೆ ವರ್ಷಕ್ಕೆ ಸುಮಾರು ಮೂರುವರೆ ಕೋಟಿ ಬೀಟ್ಸ್ಗಳು. ನಮ್ಮ ಹೃದಯವು ರಕ್ತವನ್ನು ಪಂಪ್ ಮಾಡಲು, ದೇಹದ ಎಲ್ಲ ಭಾಗಗಳಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ತಲುಪಿಸಲು ದಣಿವಿಲ್ಲದೆ ಕೆಲಸ ಮಾಡುತ್ತದೆ. ಹೃದಯದ ಬಡಿತ ಪುರುಷರಲ್ಲಿ ಪ್ರತಿ ನಿಮಿಷಕ್ಕೆ ಎಪ್ಪತ್ತರಿಂದ ಎಪ್ಪತ್ತೆರಡು ಬಾರಿ ಆಗಿದ್ದರೆ ಮಹಿಳೆಯರಲ್ಲಿ ಇದು ಎಪ್ಪತ್ತೆಂಟರಿಂದ ಎಂಬತ್ತೆರಡು ಬಾರಿ ಆಗಿರುತ್ತದೆ. ಅಂದರೆ ಬಡಿತವು ಪುರುಷರಿಗಿಂತ ಮಹಿಳೆಯರಲ್ಲಿ ಹೆಚ್ಚಾಗಿರುತ್ತದೆ. ಇನ್ನೊಂದು ವೈಶಿಷ್ಟ್ಯವೆಂದರೆ ನಮ್ಮ ಹೃದಯಕ್ಕೆ ಮೂವತ್ತು ಅಡಿ ಎತ್ತರಕ್ಕೆ ರಕ್ತವನ್ನು ಪಂಪ್ ಮಾಡುವಷ್ಟು ಯಾಂತ್ರಿಕ ಸಾಮರ್ಥ್ಯವಿದ್ದು ಪ್ರತಿದಿನ ಏಳು ಸಾವಿರ ಲೀಟರ್ನಷ್ಟು ರಕ್ತವನ್ನು ಪಂಪ್ ಮಾಡಿರುತ್ತದೆ. ಅಂದರೆ ನಮ್ಮ ಹೃದಯವು ದಿನಕ್ಕೆ ಒಂದು ಸ್ವಿಮ್ಮಿಂಗ್ ಪೂಲ್ನನ್ನು ತುಂಬಿಸುವ ರಕ್ತವನ್ನು ಪಂಪ್ ಮಾಡುವಷ್ಟು ಪವರ್ಫುಲ್ ಆಗಿದೆ. ಅದಕ್ಕೆ ಹೇಳುವುದು ಬಾಡಿ is nature engineering ಎಂದು. ಹೃದಯದ ಈ ವೇಗವು ದೇಹದ ಶಕ್ತಿ ಮತ್ತು ರಕ್ತದ ಹರಿವಿನ ಗುಣಮಟ್ಟವನ್ನು ಪ್ರತಿಬಿಂಬಿಸುತ್ತದೆ. ಫ್ಯಾಕ್ಟ್ ನಂಬರ್ ಒಂದು, ಮಾನವನ ದೇಹವು ಮೂವತ್ತು ಟ್ರಿಲಿಯನ್ ಜೀವಕೋಶಗಳನ್ನು ಹೊಂದಿದ್ದು ಅದಕ್ಕಿಂತ ಹೆಚ್ಚಿನ ಅಂದರೆ ಸುಮಾರು ಮೂವತ್ತ ಒಂಬತ್ತು ಟ್ರಿಲಿಯನ್ ಬ್ಯಾಕ್ಟೀರಿಯಾ ಕೋಶಗಳನ್ನು ಹೊಂದಿದೆ. ಈ ಸೂಕ್ಷ್ಮ ಜೀವಿಗಳು ಸರಿಸುಮಾರು ಎರಡು ಕೆಜಿ ತೂಗುತ್ತವೆ. ಮುಖ್ಯವಾಗಿ ಕರುಳಿನಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿರುತ್ತವೆ. ಅವು ಆಹಾರವನ್ನು ಜೀರ್ಣಿಸಿಕೊಳ್ಳಲು, ಜೀವಸತ್ವಗಳನ್ನು ಉತ್ಪಾದಿಸಲು, ಹಾನಿಕಾರಕ ರೋಗಕಾರಕಗಳನ್ನು ವಿರುದ್ಧ ಹೋರಾಡಲು ಸಹಕರಿಸುತ್ತದೆ. ಮತ್ತು ಈ ಬ್ಯಾಕ್ಟೀರಿಯಾ ದೇಹದ ಮಿನಿ ಪರಿಸರ ವ್ಯವಸ್ಥೆ ಮತ್ತು ನಮ್ಮ ದೇಹದ ನೈಸರ್ಗಿಕ ಎಕೋಸಿಸ್ಟಮ್ಗೆ ಸಹಕಾರಿಯಾಗಿದೆ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಫೇಸ್ಬುಕ್, ವಾಟ್ಸಪ್ ಮೂಲಕ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳನ್ನು ವೀಕ್ಷಿಸಲು viral kannada facts ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಂತರ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಕೊನೆಯದಾಗಿ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡಿ.